ಬ್ರಾಹ್ಮಣ ಸಂಘದ ವತಿಯಿಂದ ಮುಳಗುಂದ ಪಟ್ಟಣದ ಶ್ರೀರಾಮ ದೇವಸ್ಥಾನದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಸಾಯಂಕಾಲದಲ್ಲಿ ಬ್ರಾಹ್ಮಣ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ, ಸಹ ಕಾರ್ಯದರ್ಶಿ ಮತ್ತು ಮಹಿಳಾ ಮಂಡಲದ ಆಯೋಗದಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಪುಟ್ಟ ಬಾಲಕರೊಂದಿಗೆ ರಾಧಾಕೃಷ್ಣ ಇವರ ವೇಷ ಹಾಕಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಇಸ್ಮಾಯಿಲ್ ಕಾಗದ್, KARALA SATYA NEWS, Mulagund.
ಕೃಷ್ಣನಿಗೆ ಬಹಳ ಇಷ್ಟ. ಬೆಣ್ಣೆ ಕಳ್ಳ ಕೃಷ್ಣನಿಗೆ ನಾವೆಲ್ಲ ಎಷ್ಟು ಭಜನೆ ಮಾಡ್ತೀವಿ, ಎಷ್ಟು ನೆನಪು ಮಾಡ್ತೀವಿ, ಅವ್ರನ್ನ ನೆನಪು ಮಾಡಿದ್ರೆ ಸಾಕು ನಮಗೆ ಪುಣ್ಯ ಬರುತ್ತೆ ಅಂತಾರೆ. ಹಾಗಾಗಿ ಕೃಷ್ಣನನ್ನ ನೆನೆದರೆ ಸಾಕು ಕೈಲಾ ವೈಕುಂಠವನ್ನ ಪ್ರಾಪ್ತಿ ಮಾಡ್ಕೊಂತೀರ ನೀವು ಅಂತ ಹೇಳಿ ಆ, ಗುರು ಪುರಂದರದಾಸರು ಅಥವಾ ಕನಕದಾಸರು ಅವ್ರನ್ನ ಕೊಂಡಾಡಿದ್ದಾರೆ. ಕನಕದಾಸರಂತೂ ಅವರ ಮೇಲೆ ಎಲ್ಲಿಲ್ಲದ ಭಕ್ತಿ. ಹಾಗಾಗಿ ಉಡುಪಿಯ ಕೃಷ್ಣ ಮಂದಿರದಲ್ಲಿ ಅವರ ಆ, ಮಹಿಮೆಯನ್ನ, ಲೀಲೆಯನ್ನ ನಾವಲ್ಲಿ ಕಾಣ್ಬೋದು. ಹಾಗೆ ಅತ್ಯಂತ ಪರಮ ಭಕ್ತಿಯಾದಂತಹ ಆ, ಸುಧಾಮನಿರ್ಲಿ, ಅವನು ಅವನ ಗೆಳೆಯನಾಗಿದ್ದ ಆ ಸುಧಾಮನಾಗಿರ್ಲಿ, ಅಥವಾ ಅತ್ಯಂತ ಪ್ರೀತಿಯ ಆ, ವೃದ್ಧೆಯನ್ನ ಕೂಡ ಅವರು ತಮ್ಮ ಲೀಲೆಗಳಿಂದ ಹಣ್ಣಿನ ವ್ಯಾಪಾರಿ ವೃದ್ಧೆಯನ್ನ ಅವರು ಅತ್ಯಂತ ಪ್ರೀತಿಯಿಂದ ಮಾತಾಡಿಸಿ ಅವಳಿಗೆ ಏನ್ ಬೇಕು ಅದನ್ನ ಇದು ಮಾಡ್ತಾರೆ. ಆಮೇಲೆ ಆ, ಅನೇಕ ರಾಕ್ಷಸರನ್ನ ಇದನ್ ಮಾಡಿದ್ರು ಕೂಡ ತನ್ನಲ್ಲೇ ಒಂದು ಮಾಡ್ಕೊಂತಾರೆ. ಅಂದ್ರೆ ಐಕ್ಯವಾಗೋದು ಎಲ್ಲಿ ಅಂದ್ರೆ ನಾವೆಲ್ಲರೂ ಕೃಷ್ಣನ ಕೃಷ್ಣನ ಪಾದದಲ್ಲಿಯೇ. ಹಾಗಾಗಿ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ತಾ ನನ್ನ ಈ ಭಾಷಣವನ್ನ ಮುಗಿಸ್ತೇನೆ.